ಹೃದಯ ಎಂಬ ಬಿರುದಿಗೆ ಪಾತ್ರವಾಗಿರುವ ಲಿಂಗನಮಕ್ಕಿ ಜಲಾಶಯದಲ್ಲಿ ನೀರಿನ ಮಟ್ಟ ಹೆಚ್ಚಾಗಿದೆ ಜಲಾಶಯದ ಒಟ್ಟು ಸಂಗ್ರಹಣ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದ್ದು ಪ್ರಸ್ತುತ ಜಲಾಶಯದ ಮಟ್ಟ ಸಾವಿರದ ಎಂಟುನೂರ ಎರಡು ಪಾಯಿಂಟ್ ಹತ್ ಹದಿನೈದು ಅಡಿಯಾಗಿದೆ ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯದ ಮಟ್ಟ ಸಾವಿರದ ಎಂಟುನೂರ ಎಂಬತ್ ನಾಲ್ಕು ಪಾಯಿಂಟ್ ಎಪ್ಪತ್ತು ಅಡಿಯಾಗಿತ್ತು ಈ ಬಾರಿ ಹೆಚ್ಚಿನ ಮಳೆಯಾದ ಕಾರಣ ಜಲಾಶಯದಲ್ಲಿ ನೀರಿನ ಮಟ್ಟ ಹೆಚ್ಚಾಗಿದೆ ಇನ್ನು ಒಳಹರಿವಿನ ಪ್ರಮಾಣ ಮೂವತ್ತ್ನಾಲ್ಕು ಮೂವತ್ನಾಲ್ಕು ಸಾವಿರದ ಐನೂರ ಹದಿನಾಲ್ಕು ಕ್ಯೂಸೆಕ್ ಹಾಗೂ ಹೊರಹರಿವಿನ ಪ್ರಮಾಣ ಆರು ಸಾವಿರದ ಐನೂರ ಏಳು ಕ್ಯೂಸೆಕ್ ಆಗಿದೆ